ನೋಡಿ, ನಮ್ಮೆಲ್ಲ ಆ, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ ಎಲ್ ಬಿ ಎ ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಎಲ್ಲರೂ ಗಮನಿಸಿ. ಅರವತ್ತೈದನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ವಿಸ್ತರಿಸಿ ಅಂತ ಇದೆ. ಮೊದಲನೇದು A plus B whole square ಇದೆ. ಭಾಳ ಸುಲಭ ಇದೆ. A plus B bracket square is equal to, ಇದನ್ನು A plus B into A plus B ಅಂತ ಬರೀಬೋದು, ಹೌದಾ? ಎಕ್ಸ್ ಸ್ಕ್ವೇರನ್ನು ಎಕ್ಸ್ ಇಂಟು ಎಕ್ಸ್ ಹೆಂಗೆ ಬರೀತಿರಲ್ಲ, ಹಂಗೆ ಹೆಂಗೆ ಬರಿಬೋದು? A plus B into A plus B ಅಂತ ಹೇಳಿ ಮೊದಲನೇ ಪದ ತಗೊಳ್ಳೋಣ. ಇದನ್ನು ಎರಡನೇ ದ್ವಿಪದೋಕ್ತಿ ಗುಣಿಸ್ರಿ. ಮೊದಲನೇ ದ್ವಿಪದೋಕ್ತಿ ಎರಡನೇ ಪದ ಬಿ ಅದಲ್ಲ ನೋಡ್ರಿ. ಎ ತೊಗೊಂಡ ಇದಕ್ಕೆ ಪೂರ್ತಿ ಗುಣಿಸಿದೆ, ಹಾಗಾಗಿ ಬಿ ತೊಗೊಂಡು ಪೂರ್ತಿ ಗುಣಿಸ್ತೀನಿ. ಎ ಪ್ಲಸ್ ಬಿ ಇಷ್ಟು ಗುಣಾಕಾರ ಮಾಡೋಣ, ಸರಿನಾ? A into A A square plus A into B A B, B into A B A ಅಥವಾ ಎ ಬಿ ಎಲ್ಲ ಒಂದೇ, plus B into B B square ಆಗ್ತದೆ. ಹೀಗಾಗಿ ಏನು ಬಂತು? A square plus two A B plus B square ಏನು ಈಕ್ವಲ್ ಟು ಇದು A plus B whole square is equal to. ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ನಿತ್ಯ ಸಮೀಕರಣ. ಇದನ್ನು ಗಟ್ಟಿಯಾಗಿ ನೆನಪಿನಲ್ಲಿ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಮರಿಬಾರದು. ಹಾಗೆ ಮುಂದಿನ ಒಂದು ನಿತ್ಯ ಸಮೀಕರಣ ಏನಿದೆ ನೋಡಿ, ಇದನ್ನು ವಿಸ್ತಾರ ಮಾಡಲಿಕ್ಕೆ ಹೇಳಿದ್ದಾರೆ. ಏನು ಬರ್ತದ ನೋಡೋಣ. A minus B bracket square is equal to A minus B into A minus B ಅಂತ ಬರೀರಿ, ಸರಿನಾ? ಎ ಅನ್ನು ತಗೊಳ್ಳೋಣ. ಎ ಮೊದಲನೇ ಪದ ಇಂಟು ಬ್ರಾಕೆಟ್ ಎಷ್ಟು? A minus B. Next minus B ಇದೆ, ಮೈನಸ್ ಬಿ ಬರ್ಕೊಳ್ಳೋಣ. ಮೈನಸ್ ಬಿ ಇಂಟು ಬ್ರಾಕೆಟ್ ಏನು ಬರೀಬೇಕು? ಎ ಮೈನಸ್ ಬಿ ಬರೀಬೇಕು. ಈಗ ಎದಿಂದ ಗುಣಾಕಾರ ಮಾಡಿದರೆ A into A A square minus A B, ಆಮೇಲೆ minus B B into A minus B into A, ಆಮೇಲೆ minus into minus plus B square ಆಯಿತು. ಈಗ A square minus A B minus B A minus A B ಎಲ್ಲ ಒಂದ, ಪ್ಲಸ್ ಏನು ಬರೀನು? ಬಿ ಸ್ಕ್ವೇರ್ ಬರೀನು. ಈಗ A square minus minus A B minus A B ಅಂದರೆ minus two A B minus two A B plus ಏನಾಗುತ್ತೆ ಇದು? ಬಿ ಸ್ಕ್ವೇರ್ ಆಗುತ್ತೆ. ಸರಿ, ಇದು ನಮಗೆ ಕೊನೆಯ ಒಂದು ಉತ್ತರ. A minus B bracket square equal to A square minus two A B plus B square ಇದರ ವಿಸ್ತಾರ ಅನ್ನೋದು ಗೊತ್ತಾಗ್ತದೆ. ಹಾಗೆ ಮುಂದಿನ ಒಂದು ಪ್ರಶ್ನೆ, A plus B plus C bracket square ಇದೆ. ಸರಿ, ಇದನ್ನು ಹೇಗೆ ತಗೊಳ್ಳೋಣ ಅಂದರೆ, ಎ ಪ್ಲಸ್ ಬಿ ಅನ್ನ ಒಂದು ಪದ ಅಂತ ತಗೊಳ್ಳೋಣ, ಪ್ಲಸ್ ಸಿ ಎರಡನೇ ಪದ ಅಂತ ತಗೊಳ್ಳೋಣ ಮತ್ತು ವರ್ಗ ಮಾಡ್ಕೊಳ್ಳೋಣ. ಈಗ ಬಂತಲ್ಲ ಜಸ್ಟ್ ಇಲ್ಲಿ A plus B whole square, A square plus two A B plus B square, ಇದನ್ನು ಸ್ಕ್ವೇರ್. ಎ ಸ್ಕ್ವೇರ್ ಅಂದ್ರೆ A plus B bracket square plus two A B, two into A plus B into C plus B square. B square ಅಂದರೆ ಏನು? ಸಿನ ಇದೆ ಇಲ್ಲಿ, ಸಿ ಸ್ಕ್ವೇರ್ ಇಟ್ಕೊಂಬಿಡಿ. ಈಗ ನೋಡಿ, ಇದನ್ನು ವಿಸ್ತಾರ ಮಾಡಿರಿ ಇನ್ನೊಮ್ಮೆ. A square plus two A B plus ಎಷ್ಟು ಬಂತಿದು? B square. ಯಾವುದನ್ನು ವಿಸ್ತಾರ ಮಾಡಿದಾಗ? ಎ ಪ್ಲಸ್ ಬಿ ಅನ್ನು ವಿಸ್ತಾರ ಮಾಡಿದಾಗ ಇದು ಬರ್ತದೆ. ಪ್ಲಸ್ ಟೂ ಮತ್ತು ಸಿ ಇದೆಯಲ್ಲ, ಇದನ್ನು ಗುಣಾಕಾರ ಮಾಡಿಬಿಟ್ರಿ ಈ ಕಡೆ. ಟೂ ಎ ಬಿ ಇದು, ಆಮೇಲೆ ಟೂ ಬಿ ಸಿ ಆಯಿತು. ಪ್ಲಸ್ ಏನು ಬರಿಬೇಕು? ಸಿ ಸ್ಕ್ವೇರ್ ಬರಿಬೇಕು. ಇದನ್ನು ಆರ್ಡರ್ದಾಗ ಬರೆದ್ಬಿಡ್ರಿ. A square plus B square plus C square, A square plus B square plus C square plus two A B plus two B C. ಇಲ್ಲಿ ಎ ಸಿ ಆಗ್ಬೇಕು ನೋಡ್ರಿ, ಒಂದು ಸಣ್ಣ ತಪ್ಪಾಗಿದೆ, ಸರಿಪಡಿಸ್ತೀನಿ ಸ್ವಲ್ಪ ನೋಡ್ರಿ. ಟೂ ಎ ಹೊರಗಡೆ ಸಿ ಐತಲ್ಲ, ಇದು ಟೂ ಎ ಸಿ, ಇದು two A C. A square plus B square plus C square ಬರ್ದಿದ್ದೀನಿ. Two A B plus two B C ಬರಿತೀನಿ ನೆಕ್ಸ್ಟ್. ಆಮೇಲೆ ಟೂ ಎ ಸಿ ಬದಲಿ ಸಿ ಎ ಬರಿತೀನಿ, ಏನು ತಪ್ಪಾಗೋದಿಲ್ಲ ಅದು. ಟೂ ಸಿ ಎ ಬರೆಯೋಣ, ಸಿ ಎ ಬರೆಯೋಣ. ಇದಿಷ್ಟು A plus B plus C bracket ಸ್ಕ್ವೇರ್ನ ವಿಸ್ತಾರ. A plus B plus C bracket square is equal to A square plus B square plus C square plus two A B plus two B C plus two C ಅಂತ ನೆನಪಿನಲ್ಲಿ ಇಟ್ಕೊಡ್ರಿ. ಮುಂದಿನ ಒಂದು ಪ್ರಶ್ನೆ, ಎ ಪ್ಲಸ್ ಬಿ ಘಾತ ಮೂರು. ಇದನ್ನು ಹೆಂಗೆ ಬರಿಬೋದಲ್ಲ? ಎ ಪ್ಲಸ್ ಬಿ ಒಂದು ಬ್ರಾಕೆಟ್ನಾಗ ಇಟ್ಕೋರಿ, ಇನ್ನೊಂದು ಬ್ರಾಕೆಟ್ನಾಗ ಎ ಪ್ಲಸ್ ಬಿ ಘಾತ ಎಷ್ಟು ಇಡ್ಬೋದು? ಎರಡು ಇಡ್ಬೋದು, ಹೌದಾ ಇಲ್ಲ? ಘಾತಾಂಕ ನಿಯಮದ ಪ್ರಕಾರ. ಈಗ ಎ ಪ್ಲಸ್ ಬಿ ಹಂಗೆ ಇಡೋನು ಹೊರಗೆ. A plus B bracket square ಅಂದ್ರೆ A square plus two A B plus B square, A square plus two A B plus B square. ಈಗ ಇನ್ನೊಮ್ಮೆ ಗುಣಿಸ್ರಿ, A into bracket A square plus two A B plus B square, ಆಮೇಲೆ ಬಿ ಹೊರಗಿಟ್ಟು ತ್ರಿಪದೋಕ್ತಿಗೆ ಪೂರ್ಣ ಗುಣಾಕಾರ ಮಾಡಿ, plus B plus B into bracket A square plus two A B plus B square ನೋಡ್ರಿ, A square plus two A B plus B square ಯಥಾವತ್ತಾಗಿ ಇಟ್ಟಿದ್ದೀನಿ ಅಲ್ಲಿ. ಇನ್ಮೇಲೆ ಎ ಇಂಟು ಎ ಸ್ಕ್ವೇರ್ ಅಂದರೆ A cube plus two A into A A square B plus A B B square A B square next plus B A square ಇದೆ, ಬಿ ಎ ಸ್ಕ್ವೇರ್ ಬರೆಯೋಣ, B A square plus two A B square. ನೋಡಿ, ಟು ಎ ಬಿ ಈಗಾಗಲೇ ಇದೆ, ಇಲ್ಲಿ ಹೊರಗಡೆ ಬಿ ಇದೆ, ಗುಣಾಕಾರ ಟು ಎ ಬಿ ಸ್ಕ್ವೇರ್ ಆಯಿತು. B into B square B cube ಆಯಿತು, ಹೌದಾ? ಈಗ ನೋಡಿ, ಎ ಕ್ಯೂಬ್ ಮೊದಲು ಬರೆಯೋಣ, ಹಂಗೆ ಲಾಸ್ಟಕ್ಕೆ ಐತ್ಲ ಬಿ ಕ್ಯೂಬ್ ಅದನ್ನು ಬರೆಯೋಣ. A cube plus B cube ಬರೀತೀನಿ. Two A square B plus ಇಲ್ಲೊಂದು ಎ ಸ್ಕ್ವೇರ್ ಬಿ ಐತೆ ನೋಡಿ, ತ್ರೀ ಎ ಸ್ಕ್ವೇರ್ ಬಿ ಆಯಿತು. ಆಮೇಲೆ plus A B square plus two A B square three A B square ಆಯಿತು. ಈಗ A cube plus B cube ಹಂಗೆ ಇರಲಿ, A cube plus B cube plus three A B common ತೆಗೀರಿ. ತ್ರೀ ಎ ಬಿ ಸಾಮಾನ್ಯ ತೆಗೆದ್ರಂದ್ರೆ ಇಲ್ಲಿ ಎ ಉಳಿತದ ನೋಡಿ, ತ್ರೀ ಎ ಸ್ಕ್ವೇರ್ ಬಿ ಐತಿ, ಒಂದು ಎ ತೆಗೆದಿರಿ, ಬಿ ತೆಗೆದಿರಿ, ಮೂರು ತೆಗೆದಿರಿ, ಅಂದರೆ ಎ ಉಳಿತು. ಇಲ್ಲಿ ತ್ರೀ ಎ ಬಿ ತೆಗೆದ್ರೆ ಎಷ್ಟು ಉಳಿತೈತೆ ನೋಡ್ರಿ, ಬಿ ಮಾತ್ರ ಉಳಿತದ. ಏನು ಈಕ್ವಲ್ ಟು ಎ ಪ್ಲಸ್ ಬಿನ ಘಾತ ಮೂರು equal to A cube plus B cube plus three A B into bracket A plus B. ಇದು ಪ್ರಮುಖವಾಗಿರ್ತಕ್ಕಂತಹ ಸಮೀಕರಣ. ಎ ಪ್ಲಸ್ ಬಿ ನ ಘಾತ ಮೂರು ಈಕ್ವಲ್ ಟು ನಮಗೇನು ಬಂತು, A cube plus B cube plus three A B into bracket A plus B ಅನ್ನೋದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಈಗ ಇಲ್ಲಿಗೆ ವಿಸ್ತಾರ ಏನು ಮಾಡಬೇಕಾಗಿತ್ತಲ್ಲ ಅವು ಮುಗಿದು ಪ್ರಶ್ನೆಗಳು. ಇನ್ನು ಅಪವರ್ತನಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಏನಪ್ಪ ಮೊದಲನೇದು A square minus B square. A square minus B square ಅಂದರೆ ಎ ಪ್ಲಸ್ ಬಿ ಇಂಟು ಏನು ಬರೀತೀರಿ, ಎ ಮೈನಸ್ ಬಿ ಬರೀತೀರಿ. ಆಮೇಲೆ A cube plus B cube ಅಂದರೆ ಇದರ ಅಪವರ್ತನ ಎ ಪ್ಲಸ್ ಬಿ ಒಂದು ಬ್ರಕೆಟ್ನಾಗ ಬರೀಬೇಕು, ಇನ್ನೊಂದು ಬ್ರಕೆಟ್ನಾಗ A square minus A B plus B square, minus A B plus B square. ಆಮೇಲೆ ಮುಂದಿಂದ A cube minus B cube, A minus B into bracket A square plus A B plus B square, A B plus B square ಬರ್ತದೆ. ಆಮೇಲೆ A cube plus B cube plus C cube minus three A B is equal to A cube plus B cube plus C cube minus three A B C is equal to X plus Y, sorry A plus B, A B C ಒಳಗೈತಲ್ಲ ಇದು. ಏನು ಮಾಡ್ಬೇಕು ಇದಕ್ಕೆ, ಇದರ ವಿಸ್ತಾರ ಸ್ವಲ್ಪ ದೊಡ್ಡದಿದೆ. A plus B, A plus B plus C into bracket A square plus B square plus C square, A square plus B square plus C square minus A B minus B C minus C A ಅನ್ನೋದನ್ನು ಸ್ಮರಿಸ್ಕೊಡ್ರಿ.
ಇನ್ಮೇಲೆ ಇನ್ನೊಂದು ಕೊನೆಯದಿದೆಯಲ್ಲ, A A raise to four plus two A square B square plus B raise to four equal to A square plus A B plus B square ಒಂದು, ಇನ್ನೊಂದು ಬ್ರಾಕೆಟ್ನಾಗ A square minus A B plus B square ಇದೆ. ಹೆಚ್ಚು ಬಳಕೆ ಆಗಂಗಿಲ್ಲ ರಿಪೀಟೆಡ್ಲಿ, ಆದರೂ ನಿಮ್ಮ ಸಿಲೆಬಸ್ನಲ್ಲಿದೆ, ಗಮನದಲ್ಲಿ ಇಡಬೇಕು. ಸೊ ಇಷ್ಟಾದರೆ ನಿಮಗೆ ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ ಈ ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ಪರಿಗಣಿಸಬಹುದಾದಂಥ ಪ್ರಶ್ನೆಗಳ ಸರಣಿಯನ್ನು ಕೊಟ್ಟಿದ್ರಲ್ಲ, ಅವುಗಳಿಗೆ ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋ ಪರಿಹಾರವನ್ನು ನಿಮಗೆ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡಿದ್ದೀನಿ. ಈ ಒಂದು ವಿಡಿಯೋ ಪಾಠದ ಉಪಯೋಗವನ್ನು ತೆಗೆದುಕೊಂಡು ವಿಷಯವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಅಧ್ಯಯನವನ್ನು ಮುಂದುವರಿಸ್ಕೊಳ್ಳಿ.